ವಾಸಿಲೆ.
ಓ ಎಕ್ಸರ್ಸೈಸ್
ಹಸಿ ಆಗಿಲ್ಲನ್ರಿ ಏನು?
ಏನ ಏನ್ ಹೇಳಿ ನಿನಗ?
ಹಾ, ಏನ್ ಹೇಳಿ?
ಜಾರ್ಸ್ ಒದ್ದೆ ಬಿಡ್ತೀನಿ ಮತ್ತ.
ಹಂಗ ಮಾಡ್ಬೇಡ್ರಪ್ಪ.
ನಾ ಹೆಂಗ್ ಹೇಳ್ತೀನಿ ಹಂಗ ಕೇಳ್ಬೇಕು.
ಹ್ಞೂ.
ಮಂದಿ ಬರ್ತಾರಲ್ಲ,
ಹ್ಞೂ ರೀ.
ಹೆಂಗ್ ಬಿದ್ದವ್ರ ಮನೆ ಮಾಡ್ದಂಗ ಹಂಗ ಮಾಡಿಂದ ಹಂಗ ಬೀಳಕ ಸಿಗ್ನಲ್ ಏನ್ ಹೇಳ ನಮ್ದು?
ನಾ ಅದನ್ನ ಮಾಡ್ತೀನಿ ಬಿಡ್ರಿ. ಹಾ.
ಹಂಗ್ಯಾಕ ಒಲೆ ನಾಯಿ ಸತ್ತಾರ ಮನಿ.
ಮಾಡಪ್ಪ.
ಹಾ ಹಂಗ ಮಾಡ್ರೆ ತಗೋ, ನಾವ್ ಇಲ್ಲಿ ಕೂತಿರ್ತೇವಿ, ಮುದುಕನೆ ಎದ್ದು ಓಡ್ಬಿಡ್ತೇವಿ. ಸಾಮಾನ್ಯ ಇಟ್ಟು
ಅದು ಮುಚ್ಚಿಟ್ಟೇನಿ.
ಮುಚ್ಚಿಟ್ಟಿಲ್ಲ,
ಸಾಮಾನ್ ಜಂಗ್ ಹತ್ತಿದ್ದಿಲ್ಲ ನಾನು.
ಏ ಮಾನ್ ತೊಳ್ಸೊಂಬಂದೇನು ತೊಳ್ಸೊಂಬಂದೇನಿ ಮತ್ತೆ.
ಮಾನ್ಯ ಹೊತ್ಕೊಂಡ್ ಬಂದೇವಿ.
ಹ್ಞೂ.
ಏನ್ ಹೇಳ್ತೀನಿ ನಾ, ಅಲ್ಲಿ ಬೈಕ್ ಮೇಲೆ ಇಬ್ರು ಯಾರ ಬರಾಕತ್ತಾರ, ನೀ ಪಟ್ನೆ ಹೋಗಿ ಅಲ್ಲಿ ಬೀಳು, ನಾವ್ ಇಲ್ಲೇ ಡೊಕೊಳ ಮಾಲೆ.
ಇಲ್ಲಿ ತಳ್ಕೊಂಡ್ರು ಬರ್ತಾನ.
ಹಾ ಡೊಕೊಳ ಹೇಳು, ಎಲ್ಲಿ ಬರ್ಬೇಕಾಗ ಅಲ್ಲಿ ಹೋಗಿ ಸುಮ್ ಬಿಡ. ಹಾ
ಯಾವ್ದೋ ಒಂದ್ ಬಿಡ್ದೈತಿ. ನೀರ್ ತೋಲಿ, ನೀರ್ ತೋ. ಏ ಏನಾಯ್ತು ಏನಾಯ್ತು? ಯಪ್ಪೋ, ಯಾರು ಬಂದ್ರಲ್ಲ? ಯಾರು? ಏ ಯಾರಲ್ಲೇ ಯಾರಲ್ಲೇ ನೀವು?
ಗಾಡಿ ತೆಗಿ. ಏ ಕಿಶೋರ್ ಏನಿಟ್ಟಿ ತೆಗಿ,
ಏ ಏನಿಲ್ಲ ನನ್ ಕಡೆ, ಏನಿಲ್ಲ ಏನಿಲ್ಲ ನನ್ ಕಡೆ,
ಗಾಡಿ ಕಿಲಿ ಏನಿಟ್ಟಿ
ಹುಚ್ಚ ಬಿಡ್ತೀನಿ.
ಇಲ್ಲ ಏನಿಲ್ಲ ನನ್ ಕಡೆ ಬಿಡು.
ಏನ್ ಇಟ್ಟು ತೆಗಿ, ಏ
ತೆಗಿ ತೆಗಿ ಏನಿಟ್ಟಿ ಫೋನ್ ತಾ ರೊಕ್ಕ ಇಟ್ಟಿ.
ಏ ಏನಿಲ್ಲ, ಫೋನ್ ಇಲ್ಲ ನನ್ ಕಡೆ.
ತೆಗಿ ತೆಗಿ
ಇದೇನೇ ಕೊಳಚೇನ ಅದು ಕೊಳನ್ ತೆಗಿ.
ಏ ಅದೆಲ್ಲ ಬೇಡ, ಅದು ಏ ಬೇಡ ಅದು.
ತೆಗಿಯೋದು ತೆಗಿಯೋದು.
ಇಲ್ಲ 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 ಇಲ್ಲ, ಏ ಇಲ್ಲ ಬಿಡು,
ಏ ತೆಗಿ ತೆಗಿ ಫೋನ್ ಇಟ್ಟಿ.
ಹಿಡ್ಕೊರ್ರಿ.
ಫೋನ್ ಇಲ್ಲ ನನ್ನ ಹತ್ರ.
ಏ ತೆಗಿಯೋ, ಓಡಾಡ್ರ ಮಗ ಮುಕ್ಕುಳ ಗಂಟೆ ಹೊಡಿತೀನಿ.
ಏ ಫೋನ್ ತೆಗಿ.
ತೆಗಿರು ತೆಗಿರಿ ತೆಗಿ, ಏ ತೆಗಿ
ಕೊಳನ್ ಏ ಬೆಳಿ ಚೇನ್ ಐತಿ, ಬೆಳಿ ಚೇನ್ ತೆಗಿ, ಬೆಳಿ ಚೇನ್ ತೆಗಿ.
ಅಣ್ಣ ಇಲ್ಲ ಅಣ್ಣ.
ತೆಗಿ ತೆಗಿ,
ಇಲ್ಲ ಅಣ್ಣ, ಎಲ್ಲ ಕೊಟ್ಟಿನಿ ಅವನ ಹತ್ರ.
ಏ ಕೊಳ್ಳನ್ ತೆಗಿ.
ಈ ಜಾಕೆಟ್ ತೆಗಿ.
ಜಾಕೆಟ್ ಬಿಡ್ತೀರ ಬೆಲ್ತೆ ಹಾಕ್ತಣ್ಣ ಅದಕ್ಕೆ.
ಬತ್ಲೆ ಗಾಡಿ ಯಾರ್ದು?
ಹಾ ಗಾಡಿ ನಂದಣ್ಣ.
ಏ ಗಾಡಿ ಸಹಿತ
ಗಾಡಿ ಜಾವ ಐತೆ.
ಗಡಿಚಾಗ ಐತಿನ.
ಏ ಏ
ಆದ್ರೆ ಏ ಕೊಳ್ಳ ಹೆಂಗ್ ಕೊಡ್ಲಿ, ಕೈ ಹೆಂಗ್ ಕೊಡು.
ಇಲ್ಲ ಎಲ್ಲ ಎಲ್ಲ ಬಿಡ್ಲಿ.
ಏ ಕುಡಿಯೋದು ಕೈ ಅಂದ.
ಅದನ್ನ ಬಂದೈತೆ, ಅದನ್ನ ತೊಗೊಂಡು ಮುಖ ಹಾಕೋತೇನ.
ಕೊಡ್ತೀನಿ ಬಿಡ್ಲ. ಏ ಇರ್ ಬಿಡ್ಲಿ, ಅದನ್ನು ಬೇಕಾಕೈತಿ.
ಏ ಬಿಡ್ಲಿ ಅದ ಬಿಡ.
ಏ ಉಂಗುರ ಕೊಡು.
ಏ ಚೈನ್ ತೆಗಿ ತೆಗಿ. ಏ ಬಿಡ್ತೀನಿ ಮಗಳ, ತೆಗಿ ಮುಚ್ಚ.
ಏ ಉಂಗುರ ಬಿಚ್ಚದು, ಉಂಗುರ ಬಿಚ್ಚು.
ಏನ್ ಏನ್ ಕೊಳ್ಳ ಹಾಕೊಂಡ್ ಶೋಕಿ ಮಾಡ್ತೀರಾ ಮಕ್ಕಳ್ರಿ?
ಏ ಇದು ತಾ ಉಂಗುರ ತಾ.
ಏ ಮುಕ್ಕಳ ಹಾಕೋತೀರ ತೊಂದ? ಹಾ ಏನದು ತೆಗಿ,
ಏ ಕೊಡ್ರೋ ಕೊಡ್ರೋ
ಏ
ಹಿಡ್ಕೊರ್ಲ ಗೇಟ.
ಕೊಡ್ರೋ.
ತೆಗಿ.
ಏ ಏನ್ ಬಿತ್ ನೋಡಲ್ಲಿ,
ಇದೇನಿದು?
ನಮ್ಮ ಅವ್ವ ಕೊಡ್ಸಾಳ ಬೈತಾರ
ಮತ್ತೇನಾಕಿ?
ಇದು ತೆಗಿದು, ಇದು ತೆಗಿ, ಕೈ ಅಂತ ತೆಗಿದು.
ಕೊಡು.
ತೆಗಿ ತೆಗಿ. ಏ
ತೆಗಿತೀನಿ.
ಹಿಡಿ ಹಿಡಿ.
ಏ
ಮಕ್ಕಳು ಓಡಿ ಹೋದ್ರು ಎಲ್ಲ ಇಸ್ಕೊಂಡು.
ಇಸ್ಕೊಂಡಿಲ್ಲ ಏನ್ರಿ? ಇಲ್ಲಿ ನೋಡಿ, ಇಲ್ಲಿ ನಾನು ಇಸ್ಕೊಂಡೀನಿ. ಇಲ್ಲಿ ಬೀಳತ್ತಾವ
ಏನ್ ಒಟ್ಟು ಬೆಳ್ಳಿವೆ ಬಂಗಾರ ಕೊಡಕ ಬ್ಯಾನ ಇವರಿಗೆ. ನಮ್ಮಂತ ಹೆಂಗ್ ಬದುಕಬೇಕು?
ಎಲ್ಲ ಕೈಯದ. ಏ ಕೈಯಂದ ಕೊಟ್ಟಿಲ್ಲ.
ಬಂಗಾರದ ತಂದ್ರ ಚೈನಿಗೆ ತಂದ್ರ ನೋಡು.
ಒಂದ್ ಜೋಡ್ ಚಪ್ಪಲ್ ಬಿಟ್ರಿ ಎಸ್ಕೊಂಡೇನ ಇಲ್ಲಿ.
ಮುಗುಳ ಹಾಕೋ ಚಪ್ಪಲ್ ತಂದು.
ಏ ಬೇಕಾಕ ಎಮರ್ಜೆನ್ಸಿ.
ಹಾ, ಸಂಡಾಸ್ಲ ತೋಲಾಕ್ ಬರ್ತಾವ ನಡಿ. ಜಾರ್ಸ್ ವಾದ್ನ ನೋಡು ಕೊಡು.
ಇಲ್ಲ ಬೇಕಾಕ ನಡಿ, ಆ ಕಡೆ ಹೋಗ್ ನೋಡಿ.
ಹಾ
ಏ ಗೋಯ ಬಿಡು ಬಾ,
ನಡಿ, ಮತ್ತೆ ಯಾವ ಕ್ಯಾಂಡಿಡೇಟ್ ಬರಾಕತ್ತಾವ.
ಮತ್ತೆ ಯಾರು ಹಿಡಿಯೋ ಬಾ.
ಅಲ್ಲಿ ಆಟೋ ಬರಾಕತೈತಿ ಈಗ.
ಆಟೋ ಹಿಡೋಣ.
ಮತ್ತ ಕರೆಕ್ಟ್ ಕರಿ ನಮ್ಮನ ಒಳೋಲ.
ಪೇಮೆಂಟ್ ಕೊಟ್ಟಿಲ್ಲ
ಏ ಗಿಡ್ಡ,
ಎತ್ತಲ್ಲ ಇಡಿ.
ಬಿಡಲೇ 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 ಬಿಡಲೇ.
ಏ ಮುಂದೆ ನೋಡ್ರಲ್ಲ, ಬೈಕ್ ತಗೊಂಡ್ಬರ್ತೀನಿ.
ಏ ಗಾಡಿ ಇಲ್ಲೇ ಸೈಡಿಗೆ ಹಚ್ಚಿದ್ದು, ಇಲ್ಲೇ ಬರ್ತೀವಿ ನಾವು.
ಹಾ, ಇಲ್ಲೇ ಹಸ್ನಿಗಪ್ಪ.
ನಾ ಹತ್ತೀನಿ.
ಏ ಕಿಸ್ಬ ಹಿಡ್ಸಿಕೊಂಡ ಇದು ಸರಿ ಒತ್ತಿ ಬಿಡ್ಲಿ ಏನ ಕಡೆ ಹೋಗಂಗ.
ಏ ಬೇಡಲೇ.
ಅಣ್ಣ ಅಣ್ಣ ಅಣ್ಣ, ಏನಾಯ್ತು ಅಣ್ಣ? ಏನ ಹೇಳು ಅಣ್ಣ, ಅಣ್ಣ ಏನಾಯ್ತು ಅಣ್ಣ? ಆಯ್ತು ಅಣ್ಣ, ಏನಾಯ್ತು ಅಣ್ಣ? ಏ ಏ ಯಾರು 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 ಅಣ್ಣ?
ಎಷ್ಟು
ಯಾರು ಅಣ್ಣ? ಅಣ್ಣ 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 ಅಣ್ಣ, ಅವ್ನು ಹೆಲ್ಪ್ ಮಾಡಕ್ ಬಂದೀನ ಅಣ್ಣ.
ಇಷ್ಟೋಗೈತಿ ಎತ್ತಿಗೆ
ಯಾ ಹೆಲ್ಪ್?
ಅಣ್ಣ ಏನಾಯ್ತು ಅಣ್ಣ?
ಏ ಫೋನ್ ತಾಯಿ, ಫೋನ್ ತಾಯಿ.
ಅಣ್ಣ ಅಣ್ಣ, ನಾನು ಅಂಗಿ ಅಣ್ಣ, ಅಂಗಿ ತಗೋರಿ, ಪ್ಯಾಂಟ್ ತಗೋರಿ, ಮೊಬೈಲ್ ಒಂದು ತಗೋಬೇಡ್ರ ಅಣ್ಣ.
ಯಾಕ?
ಏನಿದು?
ನಾನು ಹಳಿ ಲವರ್ ನೆನಪಣ್ಣ.
ಏ ಮೊದಲು ಅದೇ ತೋರಿ.
ಏ ಬಿಲೆ ಗಿಡ ಕಿಸ ಚೆಕ್ ಮಾಡಿ, ಕಿಸ
ಏ ಸರಿ, ಏ ಸರಿ, ಫೋನ್ ಕೊಡಲೇ. ಏ ಫೋನ್ ಕೊಡೆ, ರೊಕ್ಕ ಫೋನ್, ರೊಕ್ಕ ಫೋನ್ ಕೊಡೆ.
ಅಣ್ಣ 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 ಅಣ್ಣ, ಕೈ ಮುಗಿತೀನಿ ಅಣ್ಣ, ಮೊಬೈಲ್ ತಗೋಬೇಡ ಅಣ್ಣ.
ಏ ಕೆಡೋರ್ಲ ಕೆಳಕ್
ಅಣ್ಣ ಅಣ್ಣ, ಮೊಬೈಲ್ ತಗೋಬೇಡ ಅಣ್ಣ. ಅಣ್ಣ ಏನ್ ಬೇಕು ದಮ್ ಕೊಡ್ತೀನಿ
ಚೋಟು ಆಟೋ ಚೆಕ್ ಮಾಡಿ.
ಏ
ಆಟೋ ಏನದ?
ಕುಡಿ ಎಲ್ಲ.
ಏ ಕೊಡೆ, ಪರ್ಸ್ ಕೊಡ.
ಅಣ್ಣ.
ಹಾ
ಪರ್ಸ್ ತಗೋ, ಬೇಕಾದ್ರೆ ಅಂಗಿನೂ ತಗೋ, ಪ್ಯಾಂಟನ್ನು ಕೊಡ್ತೀನಿ, ಆದ್ರೆ ಮೊಬೈಲ್ ಒಂದು ತಗೋಬೇಡ ಅಣ್ಣ.
ಹಾ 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 ಚಡ್ಡಿ.
ಯಾಕ
ಇದು ನನ್ನ ಹಳಿ ಲವರ್ ಗಿಫ್ಟ್ ಅಣ್ಣ.
ಎಟ್ಟು ಹೇಳಕ್ಕೆ ಹುಡುಗಿ ನಿಮ್
ಆಕಿ ನೆನಪಿಗೆ ಬಿಟ್ಟ ಅಣ್ಣ, ಹಂಗೆ ಮಾಡಬೇಡ ಅಣ್ಣ.
ತಗೋ ಮೊದಲ.
ಏ
ಅಣ್ಣ ಅಣ್ಣ ಅಣ್ಣ, ಆಕಿದ ಇರೋದು
ಏ ತಗೋ ಚೋಟು,
ಏ ಏ
ಒಂದ ನೆನಪು ಅಣ್ಣ. ನಾ ಸಾಯ್ತೀನಿ ಕರೆ ಇದು ಬಿಡಲ್ಲ ಅಣ್ಣ.
ಚೋಟು ಆಟೋ ಚೆಕ್ ಮಾಡು.
ಅಣ್ಣ ಅಣ್ಣ ಅಣ್ಣ,
ಏ ಏ ಹೌದು, ಹಳಿ ಲವರ್ ನಂಬರ್ ಇಟ್ಟಿ ಅದ್ರಾಗ.
ನಂಬರ್ ಇಲ್ಲ ಅಣ್ಣ.
ಕೊಡಲ್ಲ. ಏ ಏ ತೋರ್ರಿ.
ಕೊಡಲೇ.
ಏ ಮುಗಳ ರೋಡ್ ಹಾಕ್ರಿ, ಮುಗಳ ರೋಡ್ ಹಾಕ್.
ಏ ರಾಡ ಕಡೆ
ಅಣ್ಣ ಯಾರ ಇಲ್ಲ ಅಣ್ಣ, ಮೊಬೈಲ್ ಒಂದು ಬ್ಯಾಡ ಅಣ್ಣ. ಅಯ್ಯೋ
ಆಟೋ ಚೆಕ್ ಮಾಡು, ಆಟೋ ಆಟೋ ಆಟೋ
ನಾನು ಚೆಕ್ ಮಾಡ್ತೀನಿ.
ಯಾವ?
ಅಯ್ಯೋ, ಬಿಡ್ರು ಅಣ್ಣ ನನ್ನ. ಅಣ್ಣ ಅಣ್ಣ, ಎಲ್ಲ ಕೊಡ್ತೀನಿ ಬಿಡ್ರು ಅಣ್ಣ.
ಏ ಮತ್ತೇನದ
ಅಣ್ಣ ಬಿಡ್ರು ಅಣ್ಣ. ಅಣ್ಣ ಏನೂ ಇಲ್ಲ ಅಣ್ಣ, ಅಂಗಿ ಹೊಟ್ಟೆ ಉಳ್ದೈತೆ ಅಣ್ಣ.
ಆಟೋ ಏನು ಇಟ್ಟಿಲ್ಲ ಪುಣ್ಯ ಸಂಕ್ರೆ.
ನಾಲ್ಕ ಚಡ್ಡಿ ಇಟ್ಟಾನೆ.
ತಗೋ, ಹೇತಿಂದ ಹೊಲ್ಸ್ಕೊಳಕ್ ಬರ್ತೈತಿ ನಿನಗ. ಮತ್ತೇನಿಟ್ಟನ?
ದೊಡ್ಡ ಆಟೋ ಇಟ್ಟಾನ, ಆಟೋ ಏನು ಇಟ್ಟಿಲ್ಲ ಅವ. ಬರೀ ಗಾಲಿ ಇವೆ ಅದ ನೋಡಿ. ಏನ್ ಬೇಕು ನಿಂಗೆ ಆಟೋ?
ಏ ಅವ್ನ ಹೇಳ್ಕೊಂಬರ್ಲಿ, ಓಡ ಹೇಳ್ಕೊಂಬ, ಓಡ ಓಡ.
ಚೂ ಚೂ.
ಎಲ್ಲಿ ತೊಂಬರ್ರಿ ಅವ್ನು ಹಿಡಿ.
ಮಲಕಚ್ಚು.
ಎಲ್ಲಿ ಚೂ
ಅಣ್ಣ, ನಾನು ಬಿಟ್ಟು ಬಿಡ್ರಣ, ಮಿಕ್ಕಿದಕ್ಕೆ ಆಟೋ ಅಂತ ತೊಗೊಂಡ್ಬಿಡ್ರಣ.
ಏ ಆಟೋ ಏನ್ ರೇಟ್ ಒಲಿ?
ಯಾಕೆ ನಾನೇ ಇದ್ನಿ ಅಂದ್ರೆ ಆಟೋ ಅಂತ ದುನಿಯಾದ ಗಳಿಸ್ತೀನಿ.
ಕಲೆಕ್ಷನ್ ದುಡ್ಡು ಎಲ್ಲೈತಿ ನಿನ್ನ?
ಕಲೆಕ್ಷನ್ ಎಲ್ಲಿಟ್ಟಿ ಹೊಡೆದಿವ್.
ಏನಾಯ್ತು?
ಯಪ್ಪ, ನಡ್ರಿ ಅಲ್ಲಿ, ನಡ್ರಿ.
ನನ್ನ ಮಕ್ಕಳು ಓಡಿ ಹೋದ್ರೆ ಎಸ್ಕೇಪ್ ಆಗೋಣ. ನನ್ನ ಜೀವ ಉಳಿತಂದ್ರ ಅಂತದೇನು.
ಏ ಗಿಡ್ಡ ಬಾರ್ಲಿ
ಏ ಬಾಲಿ,
ಆಟೋ ತೊಗೊಂಡು ಓಡದ್ನಲ್ಲ ಮರೆ.
ಅವನ ಹುಸುಮ ಸತ್ತನತ್ ನಾ ಮಾಡೀವಿ, ಹಂಗೆ ಹೋಗ್ಯಾನವ.
ಏನು ಲೇ
ಏ ಬ್ಯಾಗ ತಲಿ ಎಲ್ಲಿ
ಚಾಟಕ ಕುಂದ್ರಿ ಇಲ್ಲಿ. ಬರಾಚೈತಿ. ಸುಮ್ರಿ, ನಾ ಕುಂದಿರ್ತೀನಿ, ಸುಮ್ರಿ. ಹೊರ್ ಹೊರ್ ಹೊರ್, ಬಿಡಬೇಡ ಇದನ್ನ.
ಗಿಡ್ಡ, ಇವತ್ತು ಈ ಸಲ ಏನು ಮಾಡು, ಇವ ನಮ್ಮನಿ ಮಾಡಬೇಡ. ನಮ್ಮನಿ ನಂಗೆ ಅವು ಇಲ್ಲ ಅಪ್ಪಿಲ್ಲ, ನಂಗೆ ಬಿಟ್ಟು ಹೋಗ್ಯಾರ ಅಂತಂದು ಅಳ್ಕೋತ ಕೂತಾರ ಮನೆ ಸಣ್ಣ ಮಕ್ಕಳು.
ಹೋಗ ಕುಂದ್ರ ಬರ್ತಾರ ಅವ್ರು.
ಆ ಕುಂದ್ರಡಿ
ಹಾ, ಹೊರ್ಲಿ, ಹೊರ್ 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 ನೀವು.
ಇಲ್ಲೇ ಇದ್ದಿರ್ತೀವ.
ನಡಿ
ಅವಿಲ್ಲ, ಅಪ್ಪಿಲ್ಲ, ನನಗ ಅವಿಲ್ಲ, ಅಪ್ಪಿಲ್ಲ. ಊಟ ಮಾಡಿ 3 ದಿವಸ ಆತು. ಯವ್ವ, ಊಟ ಮಾಡಿಲ್ಲ. ಯವ್ವ, ಯವ್ವ,
ಹಾ ಹೌದಾ?
ಊಟ ಮಾಡಿಲ್ಲ.
ಏ ಯಾಕೋ
ಯಾಕೋ ಏ ಯಾಕೋ ಏನಾಗ್ಯದ?
ನಾ 3 ದಿವಸ ಆತ್ರಿ ಊಟ ಮಾಡಿಲ್ಲ.
ಹೌದಾ?
ನಮ್ಮ ಅವ್ವ ಇಲ್ಲ,
ನಾವಿಲ್ಲ, ನಾವ್ ಹಾಕಿದ್ ಎಲ್ಲಿಂದ?
ನಮ್ಮ ಅಪ್ಪ ಇಲ್ಲ.
ಅಯ್ಯೋ ಹೇಳಪ್ಪ, ಅಳ್ಬೇಡ ಹೇಳ. ಏ ಅಳ್ಬೇಡ ತಡಿಯೋ.
ಯಾಕೋ ಏನಾಗ್ಯದ?
ಏ ರೀ ರೀ, ಅವು ಇಲ್ಲ ಅಂತ ಅಪ್ಪಿಲ್ಲ ಅಂತ ತಡಿಯ ಒಂದ್ ನಿಮಿಷ.
ಏನಾಗ್ಯದ? ಹಾ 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 ಏನು
ಮತ್ತ ಇವ್ನ್ ಕರ್ಕೊಂಡ್ ಹೋಗಿ ನಾವ ಇಟ್ಕೊಂಡ್ ನಮಗೂ ಮಕ್ಳಿಲ್ಲಲ್ಲ ಬಾಳ ದಿವ್ಸ ಆತ್ ಸುಮ್ಮ.
ಎಲ್ಲೇ ಹೋದಾನ ಏನು ಪೈಲಾರ ಕೇಳಾರ ಕೇಳ.
ಎಲ್ಲವ ಏನಾಗಿದ್ರೆ ಅಳತಿದ್ ನೋಡ,
ಇರ್ಲಿ ಇರ್ಲಿ ಇರ್ಲಿ, ಮನಿ ಕರ್ಕೊಂಡು ಹೋಗೋ. ಯಪ್ಪಿ ಮನಿ ಬರ್ತೀಯಪ್ಪ?
ನಿನ್ನ ಹೆಸರು ಏನ್ ನೆನಪೈತಪ್ಪ?
ನಿನ್ನ ಹೆಸರು ಏನು?
ನನ್ನ ಹೆಸರು ಚೋಟು.
ಚೋಟು.
ಚೋಟು ಅಂತ.
ಏ ಚೋಟು, ಗಪ್ಪ ಗಪ್ಪಾಗು. ಈಗ ನಿನಗ ನಾಷ್ಟ ಮಾಡಿಸ್ತೇವಿ, ಊಟ ಮಾಡಿಸ್ತೇವಿ, ಹಾ ಎಲ್ಲಾ ಇದು ಮಾಡ್ತೇವಿ.
ಊಟ ಮಾಡಿಸ್ತೇವೆ, ಅರ್ಬಿ ಕೊಡಿಸ್ತೇವೆ, ಸಾಲಿಗೆ ಹಚ್ತೀವಿ, ನಮ್ ಮನಿಗ್ ಬರ್ತೀಯಪ್ಪ?
ನಮ್ಮ ಮನಿ ಬರ್ತೀಪ್ಪ?
ಒಲ್ಲೆ ಬರ್ತೀಯ?
ಹಾ
ಹೋಗುಣ್ರಿ. ಹೋಗಬೇಡ ಹೋಗಬೇಡ ಹೋಗಬೇಡ.
ಬಿಡು ಬಿಡು,
ಏ ಯಾರೋ ಯಾಕೋ ಯಾಕ ಯಾಕ ನಿಮ್ಮ ಅಪ್ಪ ಕಳಿಸ್ಕೊಟ್ಟಾನಂತ ಮಾಡ್ಯಾನ?
ತೆಗಿ ಬಂಗಾರ ತೆಗಿ, ಕಿವ್ಯಾನ್ ತೆಗಿ, ತೆಗಿತಿಲ್ಲ?
ಅದೇ ಕಿತ್ತಿಯಲ್ಲ.
ಏ ಏ
ಹಾ ಹಾ, ಏನ್ ಏನ ಏನ್ ಬಿಡುದ?
ಏ ಬಿಡ್ರಿ,
ಏನ್ ನಾಟಕ ನಡ್ಸಿರಿ ರೋಡ್ನ್ಯಾಗ? ಬಾಯ್ಲೆ ರೋಡ್ನ್ಯಾಗ ಏನ್ ನಾಟಕ ನಡ್ಸಿರಿ?
ಹೊಡೆದ ಬಿಡ್ತೇವೆ ಮತ್ತ.
ಹಾ ನೀ ಫೋನ್ ಕಸ್ಕೊಂಡೆ, ಇದನ್ನ ಕಸ್ಕೊಂಡೆ.
ಬಿಡ ನಮ್ಮ ಫೋನ್ ತಾ.
ಏ
ಏಯ್
ಏ ಫೋನ್ ಬಿಡು.
ಏ ಹೊಡಿಬೇಡ.
ಏಯ್ ಬಾಯ್ ಬಾಯ್ ನಿಂದ್ರ ಬಾಯ್.
ಗಾಡಿ ಚೆಕ್ ಮಾಡು ಗಾಡಿ.
ಬಾಯ್ಲಿ. ಏ ಅವ್ವ, ಇದು ಪರದೇಶ ಮಗ ಅಂತ ಹೇಳಿ ಇದಕ್ಕ ತುಡುಗ್ ಮಾಡೋದೈತಿದ ಪರದೇಶ ಅಲ್ಲಿದ.
ಹಾ ತಗೋ ತಗೋ ಎಲ್ಲ ತಗೋ ಬಾಯ್.
ಸೋಮಿರನಿಟ ಏನ ಏನ ಇಲ್ಲ ಅದೇನೋ ಮಂದಿಗೆಲ್ಲ ಇಷ್ಟು ಚಿತ್ರಹಿಂಸೆ ಕೊಡ್ತೀರಿ. ಅವ ಎಲ್ಲಿ ಓಡೋಗೋದಿಲ್ಲ ರೀ, ಕೈ ಬಿಡ್ರಿ ಅವ್ನು.
ಏನ್ ಮಾಡ್ಯಾರಿ ನಾವ?
ಅವ ಎಲ್ಲಿ ಹೋಗೋದಿಲ್ಲ ಬಿಡ, ಅವ್ನ ಎಲ್ಲಾರ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನ.
ನೀ ಬಿಡು ಅಂಗಿ, ಅಂಗಿ ಬಿಡು, ಅಂಗಿ ಬಿಡು, ಅಂಗಿ ಬಿಡು, ಬಿಡು
ಕೈ ತೆಗಿ, ಕೈ ತೆಗಿ.
ಫೋನ್ ತಗೋ ಇಲ್ಲಿ.
ಅಂಗಿ ಬಿಡು, ಅಂಗಿ ಬಿಡು.
ನೀ ಬಿಡ ಅವ್ನು.
ಬಿಡ್ರಿ, ನಾವು ಏನ ಇಂಥದ್ ಮಾಡ ಏ ಬಿಡ್ರಿ, ಏ ಬಿಡ್ರಿ ಅಣ್ಣ, ತಪ್ಪಾಯ್ತು ಬಿಡ್ರಿ, ಕಾಲ್ ಬಿಡ್ರಿ.
ಏನ ಹಿಡ್ಕೊ ರೀ, ಹಿಡ್ಕೊ ಇಲ್ಲಿ. ಮಾಡಿ
ಮಾಡ್ತೀನಿ ಅಂತ
ಬಿಡಿ ಹನುಮವ್ವ.
ಮಾಡ್ತೀರಿ
ಏ ಏನ ಇಂಥದ್ ಮಾಡ.
ಬಿಟ್ಟು ಮಕ್ಕಳ.
ಏನ್ ತಿಳ್ಕೊಂಡಿರಿ?
ಏ ಸೋಮ ದುಡ್ಕೊಂಡ್ ತಿನ್ನೋದು ಬಿಟ್ಟು ಮಕ್ಕಳ
ಹಾ, ಇಡದನ್ನ ಇಡದನ್ನ ಅಲ್ಲೇ ಇಡ, ಅಲ್ಲಿ ಇಡ, ಇಡ.
ರಾಬಿ ಮಾಡ್ತೀರಿ ರೋಡ್ ಮೇಲೆ ಮಕ್ಕಳ ಮನಗಿಸ್ ಕೇಸಿಂದ.
ಏ ಇಲ್ಲ
ಹಾ, ಮಾಡ್ತೀರಿ ಇಂಥ ದಗ್ದ?
ಹಾ, ಯಾಕೆ ಮಂಗ್ಯಾನ್ ಮಕ್ಕಳ?
ಏನ್ ಮಾಡಲ್ರಿ. ಏ ಕಲ್ಗೆ
ಇಲ್ಲ, ತಲ್ಯಾಗ
ಏ ಬಿಡ್ರಿ,
ಕಲ್ಗೆ ಕಲ್ಗೆ ಏನ್
ಇಟ್ಟಿನ.
ಹಾಕಲ್ಲ ಬಿಡ್ರಿ, ಬಿಡ್ರಿ, ತಪ್ಪಾಯ್ತು.
ಮಾಡಲ್ ಕೆಳಗ ಕಲ್ಗೆ. ನಿಮಗ್ ಏನ್ ಮಾಡ್ಯಾನ? ಹಿಂಗ್ ಯಾಕೆ ಹಾಡತ್ತೀರಿ ನೀವು? ಏನ್
ಬಂಗಾರ
ಹಾ,
ಮಾಡ್ಯ ನಿಮಗ?
ಕಸ್ಕೋತೀರಿ, ಬಂಗಾರ ಕಸ್ಕೋತೀರಿ.
ಮತ್ತ
ಬಿಟ್ಟೇನ್ ಮಗನ ಮೋತಿ ನೋಡಿತೀನಿ ಮಗನ ನಿಂದ.
ಗೊತ್ತಾಗೈತಿ.
ನಿಮ್ಮಪ್ಪ ಕಳ್ಸ್ಕೊಟ್ರ, ನೀವು ಕಳ್ಸ್ಕೊಡ್ರಿ.
ತಪ್ಪಾಯ್ತು, ತಪ್ಪಾಯ್ತು.
ಬಂಗಾರ ಕೊಡ್ರಿ, ಕಿವ್ಯಾನು ಕೊಡ್ರಿ, ಫೋನ್ ಕೊಡ್ರಿ.
ಏ ಮಗನ ನಾಟಕ ಮಾಡ್ತಿ, ನಾಟಕ ಮಾಡ್ತಿ.
ನೋಡ್ ಮಕ್ಕಳ ಹಂಗ. ಯಪ್ಪ,
ಮಕ್ಕಳಲ್ಲ ನೀನ್ ಹೆಣ ಹತ್ಲೆ ಇದು ಇದ್ದಂಗ ಅದು.
ನಾನು ಕೂಸು
ಹೂಸದು ದೊಡ್ಡ ಬಾಂಬ್ ಅದು. ಹಿಂಗ್ ಮನಗಿಸಿ ರೋಡ್ ಮೇಲೆ ಇದನ್ ಮಾಡಿ ಕೇಸಿನ ಬಂಗಾರ ಕಸ್ಕೋತಾರ ನಿನ್ನ.
ಬರ್ರಿ, ಹೋಗುನ್ ಬರ್ರಿ, ದೌಡ್ ಬರ್ತಾರ ಬರ್ರಿ.
ನಡಿ ನಡಿ ಪಟ್ನೆ ನಡಿ ನಡಿ. ಅವ್ರ ಮಂಗ ಮನುಷ್ಯನ ಮಕ್ಕಳಲ್ಲ, ಅವ್ರ ಮಂಗ್ಯನ ಮಕ್ಕಳು.
ನಾ ಇನ್ನ ಹತ್ತಿನ ಚಾಲೋ ಮಾಡ್ಬೇಡ, ಚಾಲೋ ಮಾಡ.
ಪಟ್ನೆ ನಡಿ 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 ನಡಿ.
ದೌಡ್ ನಡಿ.